ರಾಜ್ಯದಲ್ಲಿ ಭೀಕರ ಬರಗಾಲ ಆವರಿಸಿ ಏಳು ತಿಂಗಳು ಕಳೆದರೂ ರಾಜ್ಯ ಸರ್ಕಾರ ನಯಾಪೈಸೆ ಪರಿಹಾರವನ್ನ ನೀಡಿಲ್ಲ ಏಳ್ನೂರಿಂದ ಎಂಟುನೂರು ಜನ ರೈತರು ಆತ್ಮಹತ್ಯೆ ಹಾದಿಯನ್ನ ಹಿಡಿದಿದ್ದಾರೆ ಮೂರು ತಿಂಗಳಿಂದ ಪರಿಹಾರ ನೀಡುವುದಾಗಿ ಹೇಳಿದ್ದರೂ ರೈತರು ಬರ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿ ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಎಂಬ ಘೋಷಣೆಯೊಂದಿಗೆ ಬಿಜೆಪಿ ರಾಜ್ಯಾದ್ಯಂತ ಹೋರಾಟ ಕೈಗೊಳ್ಳುತ್ತದೆ ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ತಿಳಿಸಿದರು ಬಿಜೆಪಿ ಕಂಡ ತಾಲೂಕಿನ ಸಿಕಲ್ ಗ್ರಾಮ ರಾಮಚಂದ್ರಗೌಡ ಮನೆಯಲ್ಲಿ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ರಾಜ್ಯ ಸರ್ಕಾರ ಮೊದಲು ಹಣ ಬಿಡುಗಡೆ ಮಾಡಲಿ ನಂತರ ಕೇಂದ್ರ ಸರ್ಕಾರ ಮರುಪಾವತಿ ಮಾಡುತ್ತದೆ ಹಿಂದಿನಿಂದಲೂ ಇದೇ ಪದ್ಧತಿ ನಡೆದುಕೊಂಡು ಬಂದಿದೆ ಬಸವರಾಜ ಬೊಮ್ಮಾಯಿ ಸರ್ಕಾರವಿದ್ದಾಗಲೂ ಕೂಡ ಬರಕಾಲ ಪರಿಹಾರ ವಿಕೋಪ ಎದುರುಗಿತು ಇನ್ನು ರಾಜ್ಯ ತನ್ನ ಖಜಾನೆಯಿಂದ ಒಂದೇ ತಿಂಗಳಲ್ಲಿ ಪರಿಹಾರ ಹಣ ಬಿಡುಗಡೆಯನ್ನ ಕೂಡ ಮಾಡಿತು ರಾಜ್ಯದಲ್ಲಿ ಆರ್ಥಿಕ ಶಿಸ್ತು ಹದಗೆಟ್ಟಿದೆ ಇನ್ನು ರಾಜ್ಯವನ್ನ ದಿವಾಳಿ ಮಾಡುತ್ತಿದೆ ಇದೇ ಪರಿಸ್ಥಿತಿ ಮುಂದುವರೆದರೆ ಮುಂದೆ ಯಾರ ಸರ್ಕಾರಕ್ಕೆ ಸಾಲವನ್ನ ಕೊಡುವುದಿಲ್ಲ ಎಂದರು ರಾಜ್ಯದಲ್ಲಿ ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಸರ್ಕಾರವಿದ್ದಾಗ ರಾಜ್ಯ ಡಿ ಡಿಬಿಟಿ ಮೂಲಕ ರೈತರ ಖಾತೆಗಳಿಗೆ ಹಣ ಜಮಾ ಮಾಡಲಾಗಿತ್ತು ನಮ್ಮ ಸರ್ಕಾರದಲ್ಲಿ ಹಣವಿತ್ತು ರೈತರಿಗೆ ಬಿಡುಗಡೆ ಮಾಡಲಾಗಿತ್ತು ನಂತರ ಕೇಂದ್ರ ಸರ್ಕಾರ ಪರಿಹಾರ ಹಣವನ್ನ ಪಾವತಿ ಕೂಡ ಮಾಡಿತು ಕಾಂಗ್ರೆಸ್ ಸರ್ಕಾರವು ಅದೇ ರೀತಿಯನ್ನ ಅನುಸರಿಸಿ ರೈತರಿಗೆ ಹಣವನ್ನು ವಿತರಿಸಿ ಎನ್ನುವುದು ನಮ್ಮ ಒತ್ತಾಯ ಕೂಡ ಆಗಿದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಹಣವಿಲ್ಲ ದಿವಾಳಿಯಾಗಿದೆ ಎಂದು ನೇರ ಆರೋಪವನ್ನ ಮಾಡಿದ್ದಾರೆ ೀಕರ ಬರಗಾಲ ಬಂದು ಕಳೆದ ಏಳು ತಿಂಗಳಾಗಿದೆ ರೈತರೆಲ್ಲ ಸಂಕಷ್ಟದಲ್ಲಿದ್ದಾರೆ ಸುಮಾರು ಏಳ್ನೂರು ಎಂಟುನೂರಕ್ಕೂ ಹೆಚ್ಚು ಜನ ರೈತರು ಇಡೀ ರಾಜ್ಯದಲ್ಲಿ ಆತ್ಮಹತ್ಯೆಯ ದಾರಿಯನ್ನ ಉಳಿದಿದ್ದಾರೆ ಈ ಸರ್ಕಾರ ಕಳೆದ ಮೂರು ತಿಂಗಳಿಂದ ಈ ಬರದ ಪರಿಹಾರದ ಹಣವನ್ನು ನಾವು ಬಿಡುಗಡೆ ಮಾಡ್ತೀರಿ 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 ಅಂತ ಹೇಳ್ತಾರೆ ವಿಧಾನಸಭಾ ಅಧಿವೇಶನದಲ್ಲಿ ಮುಂಚೆನೂ ಹೇಳಿದ್ರು ನಾ ಎರಡು ಸಾವಿರ ರೂಪಾಯಿ ಕೊಡ್ತೀರಿ ವಿಧಾನಸಭೆ ಅಧಿವೇಶನ ಆದ್ಮೇಲೂ ಹೇಳಿದ್ರು ಕೊಡ್ತೀರಿ ಕೊಡ್ತಾ ಇದ್ದೀವಿ ಈ ವಾರ ಈ ವಾರ ಅಂತ ಇದುವರೆಗೂ ಕೂಡ ಬಿಡುಗಡೆ ಬಂದಿದೆ ಇದರ ವಿರುದ್ಧ ಅದನ್ನ ಒಂದು ಹೋರಾಟವನ್ನ ಇವತ್ತು ಕೋಲಾರದಲ್ಲಿ ಮಾಡಿದ್ರಿ ನಾಳೆ ದೊಡ್ಡಾಪುರದಲ್ಲಿ ಮಾಡಿದ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ರೈತರ ಬರದ ಹಣವನ್ನು ಬಿಡುಗಡೆ ಮಾಡಿ ಇಲ್ಲಾಂದ್ರೆ ಸಿದ್ದರಾಮಯ್ಯವರೇ ಕುರ್ಚಿ ಖಾಲಿ ಮಾಡಿ ಈ ಒಂದು ಘೋಷಣೆಯನ್ನ ಮಾಡ ಮುಖಾಂತರ ವಿರೋಧ ಪಕ್ಷದ ನಾಯಕನಾಗಿ ನಾನು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀನಿ ರೈತರು ಇವತ್ತು ಇಡೀ ಶಾಪ ಆಗ್ತಾ ಇದೆ ಅವರಿಗೆ ಬ್ಯಾಂಕ್ಗಳಲ್ಲಿ ಬಡ್ಡಿ ಕಟ್ಟುವಂಥದ್ದು ಕಷ್ಟ ಆಗ್ತಾ ಇದೆ ಮತ್ತೆ ಈ ಸರ್ಕಾರ ಸುಮ್ಮನೆ ಬಡ್ಡಿ ನೀವು ಅಷ್ಟು ಕಟ್ಟಿದ್ರೆ ಬಡ್ಡಿ ಮನ್ನಾ ಮಾಡ್ತೀನಿ ಅಂತೇಳಿ ಮೂಗಿಗೆ ತುಪ್ಪ ಸವರಿದ್ದಾರೆ ಯಾರಿಗೂ ಉಪಯೋಗನೂ ಆಗಲ್ಲ ಒಂದು ಕಡೆ ಪವರ್ ಕಟ್ಟು ಏಳು ಅವರ್ ಕರೆಂಟ್ ಕೊಡ್ತೀನಿ ಅಂತ ಹೇಳಿ ವಿಧಾನಸಭೆ ಅಧಿವೇಶನದಲ್ಲಿ ಈಗ ಮತ್ತೆ ವಿಧಾನಸಭೆ ಅಧಿವೇಶನ ಮುಗೀತು ಮತ್ತೆ ಮೂರು ಗಂಟೆ ಕರೆಂಟು ಅದು ತ್ರೀ ಫೇಸ್ ಸರಿ ಸಿಗ್ತಾ ಇಲ್ಲ ಇಷ್ಟೆಲ್ಲದರ ಮಧ್ಯೆನೂ ಕೂಡ ಈ ಬೋರ್ಡ್ ಚೇರ್ಮನ್ಗಳು ಮಾಡೋದು ಮತ್ತೆ ಐದು ಗ್ಯಾರಂಟಿಗಳನ್ನ ಮಾನಿಟರ್ ಮಾಡೋಕ್ಕೆ ಕ್ಯಾಬಿನೆಟ್ ದರ್ಜೆಯ ಕಾಂಗ್ರೆಸ್ ಕಾರ್ಯಕರ್ತರನ್ನ ನೇಮಕ ಮಾಡುವಂಥದ್ದು ಕೋಟ್ಯಾಂತರ ರೂಪಾಯಿ ಹಣವನ್ನು ದ್ವೊಂದ್ ವೆಚ್ಚ ಮಾಡ್ತಾ ಇದಾರೆ ರೈತರಿಗೆ ಕೊರ ಹತ್ರ ಇವರು ಹಣ ಇಲ್ಲ ರೈತರ ಇಡೀ ಶಾಪಾಯವನ್ನು ಕಟ್ಟುತ್ತೆ ಆ ದೃಷ್ಟಿಯಿಂದ ಇಡೀ ರಾಜ್ಯದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀವಿ ಇವತ್ತು ಕೇಂದ್ರ ಸರ್ಕಾರ ಹದಿನಾರು ರಾಜ್ಯಗಳಲ್ಲಿ ಬರ ಇದೆ ಯಾವ ರೀತಿ ರಾಜ್ಯ ಸರ್ಕಾರ ಯಾವುದೋ ಒಂದು ತಾಲೂಕು ಒಂದು ಜಿಲ್ಲೆಗೆ ಬಿಡುಗಡೆ ಮಾಡೋಕ್ಕಾಗಲ್ಲ ಹಾಗೆ ಕೇಂದ್ರ ಸರ್ಕಾರನೂ ಕೂಡ ಎಲ್ಲ ರಾಜ್ಯಗಳಿಗೂ ಒಂದೇ ಸರಿ ಬಿಡುಗಡೆ ಮಾಡ್ತೇವೆ ನಮ್ಮ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಈ ತರದ ಪರಿಸ್ಥಿತಿ ಬಂದಾಗ ನಾವು ಒಂದೇ ತಿಂಗಳಲ್ಲಿ ಪರಿಹಾರವನ್ನು ಅವರ ಅಕೌಂಟ್ಗೆ ಡಿ ಬಿ ಟಿ ಮುಖಾಂತರ ಡೈರೆಕ್ಟಾಗಿ ಹಾಕಿದ್ವಿ ಅವಾಗ ನಾವು ಏನು ಕೇಂದ್ರ ಸರ್ಕಾರದ ಕಡೆ ನೋಡಲಿಕ್ಕೆ ನಮ್ಮ ಖಜಾನೆ ಹಣ ಇತ್ತು ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರದವ್ರು ನಾವು ಡಿಸೆಂಬರ್ ಅಲ್ಲಿ ಕೊಟ್ಟ್ರಿ ಕೇಂದ್ರ ಸರ್ಕಾರ ಮಾರ್ಚಲ್ಲಿ ಅದನ್ನು ನಮಗೆ ರಿಟರ್ನ್ ಕೊಟ್ಟರು ಇಲ್ಲೂ ಅಷ್ಟೇ ಇವರು ಬಿಡುಗಡೆ ಮಾಡಿದ್ರೆ ಹಣ ಕೇಂದ್ರ ಸರ್ಕಾರದ ಹಣ ಬಂದೇ ಬರ್ತದೆ ಬಿಡುಗಡೆ ಮಾಡೇ ಬರ್ತದೆ ಮನಮೋಹನ್ ಸಿಂಗ್ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಿದ್ದಾಗ ಕೂಡ ಅವರು ಒಂದು ವರ್ಷ ಒಂದೂವರೆ ವರ್ಷ ತಗೊಂಡಿದ್ದಾರೆ ಪರಿಹಾರ ಕೊಡೋಕ್ಕೆ ಆದರೆ ಇವರು ಕಾಂಗ್ರೆಸ್ ಅವರು ಪಾಪರ್ ಆಗಿರೋದು ಅವರ ಖಜಾನೆಯಲ್ಲಿ ಹತ್ತು ಪೈಸ ದುಡ್ಡಿಲ್ಲದೆ ಇರೋದು ಈಗ ಅವ್ರಿಗೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಕೊಡೋಕ್ಕೂ ಆಗ್ತಾ ಇಲ್ಲ ಫೈನಾನ್ಷಿಯಲ್ ಕ್ರೈಸಿಸ್ನ ಹ್ಯಾಂಡಲ್ ಮಾಡೋಕ್ಕಾಗದೆ ಪ್ರೈವೇಟ್ ಕಂಪನಿಗೆ ಕೂಡ ಹುನ್ನಾರ ಮಾಡ್ತಾ ಇದ್ದಾರೆ ಚಿಕ್ಕಬಳ್ಳಾಪುರದ ಚಿಂತಾಮಣಿ ನಗರದಲ್ಲಿ ಭಾನುವಾರ ರಾಜ್ಯದಲ್ಲಿ ಭೀಕರ ಬರಗಾಲ ಬಂದು ಕಳೆದ ಏಳು ತಿಂಗಳಾಗಿದೆ ರೈತರೆಲ್ಲ ಸಂಕಷ್ಟದಲ್ಲಿದ್ದಾರೆ ಸುಮಾರು ಏಳ್ನೂರು ಎಂಟುನೂರಕ್ಕೂ ಹೆಚ್ಚು ಜನ ರೈತರು ಇಡೀ ರಾಜ್ಯದಲ್ಲಿ ಆತ್ಮಹತ್ಯೆಯ ದಾರಿಯನ್ನ ಉಳಿದಿದ್ದಾರೆ ಈ ಸರ್ಕಾರ ಕಳೆದ ಮೂರು ತಿಂಗಳಿಂದ ಈ ಬರದ ಪರಿಹಾರದ ಹಣವನ್ನು ನಾವು ಬಿಡುಗಡೆ ಮಾಡ್ತೀರಿ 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 ಅಂತ ಹೇಳ್ತಾರೆ ವಿಧಾನಸಭಾ ಅಧಿವೇಶನದಲ್ಲಿ ಮುಂಚೆನೂ ಹೇಳಿದರು ನಾ ಎರಡು ಸಾವಿರ ರೂಪಾಯಿ ಕೊಡ್ತೀರಿ ವಿಧಾನಸಭೆ ಅಧಿವೇಶನ ಆದಮೇಲೂ ಹೇಳಿದ್ರು ಕೊಡ್ತೀರಿ ಕೊಡ್ತಾ ಇದ್ದೀವಿ ಈ ವಾರ ಈ ವಾರ ಅಂತ ಇದುವರೆಗೂ ನ್ಯಾಯಾಪನ್ನು ಕೂಡ ಬಿಡುಗಡೆ ಮಾಡಿದೆ ಇದರ ವಿರುದ್ಧವಾದಂಥ ಒಂದು ಹೋರಾಟವನ್ನು ಇವತ್ತು ಕೋಲಾರದಲ್ಲಿ ಮಾಡಿದ್ರು ನಾಳೆ ದೊಡ್ಡಬಳ್ಳಾಪುರದಲ್ಲಿ ಬರ್ತಾ ಇದ್ದೀವಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ರೈತರ ಬರದ ಹಣವನ್ನು ಬಿಡುಗಡೆ ಮಾಡಿ ಇಲ್ಲಾಂದರೆ ಸಿದ್ದರಾಮಯ್ಯವರೇ ಕುರ್ಚಿ ಖಾಲಿ ಮಾಡಿ ಈ ಒಂದು ಘೋಷಣೆಯನ್ನು ಮಾಡೋ ಮುಖಾಂತರ ವಿರೋಧ ಪಕ್ಷದ ನಾಯಕನಾಗಿ ನಾನು ಹೋರಾಟವನ್ನು ಪ್ರಾರಂಭ ಮಾಡಿದ್ದೆ ರೈತರು ಇವತ್ತು ಇಡೀ ಶಾಪ ಆಗ್ತಾ ಇದೆ ಅವ್ರಿಗೆ ಬ್ಯಾಂಕ್ಗಳಲ್ಲಿ ಬಡ್ಡಿ ಕಟ್ಟುವಂಥದ್ದು ಕಷ್ಟ ಆಗ್ತಾ ಇದೆ ಮತ್ತು ಈ ಸರ್ಕಾರ ಸುಮ್ಮನೆ ಬಡ್ಡಿ ನೀವು ಅಸಲು ಕಟ್ಟಿದ್ರೆ ಬಡ್ಡಿ ಮನ್ನಾ ಮಾಡ್ತೀನಿ ಅಂತೇಳಿ ಮೂಗಿಗೆ ತುಪ್ಪ ಸವರಿದ್ದಾರೆ ಯಾರಿಗೂ ಅದ್ರ ಉಪಯೋಗನೂ ಆಗಲ್ಲ ಒಂದು ಕಡೆ ಪವರ್ ಕಟ್ಟು ಏಳು ಅವರ್ ಕರೆಂಟ್ ಕೊಡ್ತೀನಿ ಅಂತ ಹೇಳಿದ್ರು ವಿಧಾನಸಭೆ ಅಧಿವೇಶನದಲ್ಲಿ ಈಗ ಮತ್ತೆ ವಿಧಾನಸಭೆ ಅಧಿವೇಶನ ಮುಗೀತು ಮತ್ತೆ ಮೂರು ಗಂಟೆ ಕರೆಂಟು ಅದು ತ್ರೀ ಫೇಸ್ ಸರಿಗೆ ಸಿಗ್ತಾ ಇಲ್ಲ ಇಷ್ಟೆಲ್ಲದರ ಮಧ್ಯೆನೂ ಕೂಡ ಈ ಬೋರ್ಡ್ ಚೇರ್ಮನ್ಗಳು ಮಾಡೋದು ಮತ್ತು ಐದು ಗ್ಯಾರಂಟಿಗಳನ್ನು ಮಾನಿಟರ್ ಮಾಡೋಕ್ಕೆ ಕ್ಯಾಬಿನೆಟ್ ದರ್ಜೆಯ ಕಾಂಗ್ರೆಸ್ ಕಾರ್ಯಕರ್ತರನ್ನ ನೇಮಕ ಮಾಡುವಂಥದ್ದು ಕೋಟ್ಯಾಂತರ ರೂಪಾಯಿ ಹಣವನ್ನು ದ್ವಂದ್ವೆಚ್ಚ ಮಾಡ್ತಾ ಇದ್ದಾರೆ ರೈತರಿಗೆ ಕೊಡೋಕ್ಕೆ ಇವ್ರ ಹತ್ರ ಇವತ್ತು ಹಣ ಇಲ್ಲ ರೈತರ ಇಡೀ ಶಾಪ ಇವರನ್ನು ತಟ್ಟುತ್ತೆ ಆ ದೃಷ್ಟಿಯಿಂದ ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದರು ಮತ್ತು ಕೇಂದ್ರ ಸರ್ಕಾರ ಹದಿನಾರು ರಾಜ್ಯಗಳಲ್ಲಿ ಬರ ಇದೆ ಯಾವ ರೀತಿ ರಾಜ್ಯ ಸರ್ಕಾರ ಯಾವುದೋ ಒಂದು ತಾಲೂಕು ಒಂದು ಜಿಲ್ಲೆಗೆ ಬಿಡುಗಡೆ ಆಗ ಮಾಡೋಕ್ಕಾಗಲ್ಲ ಹಾಗೆ ಕೇಂದ್ರ ಸರ್ಕಾರನು ಕೂಡ ಎಲ್ಲ ರಾಜ್ಯಗಳಿಗೂ ಒಂದೇ ಸರಿ ಬಿಡುಗಡೆ ಮಾಡ್ತಿದ್ದೆ ನಮ್ಮ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಈ ಥರದ ಪರಿಸ್ಥಿತಿ ಬಂದಾಗ ನಾವು ಒಂದೇ ತಿಂಗಳಲ್ಲಿ ಪರಿಹಾರವನ್ನು ಅವರ ಅಕೌಂಟ್ಗೆ ಡಿ ಬಿ ಟಿ ಮುಖಾಂತರ ಡೈರೆಕ್ಟಾಗಿ ಹಾಕಿದ್ದೀವಿ ಅವಾಗ ನಾವೇನು ಕೇಂದ್ರ ಸರ್ಕಾರದ ಕಡೆ ನೋಡಲಿಲ್ಲ ನಮ್ಮ ಖಜಾನೆ ಹಣ ಇತ್ತು ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರದವರು ನಾವು ಡಿಸೆಂಬರಲ್ಲಿ ಕೊಟ್ಟರೆ ಕೇಂದ್ರ ಸರ್ಕಾರ ಮಾರ್ಚಲ್ಲಿ ಅದನ್ನು ನಮಗೆ ರಿಟರ್ನ್ ಕೊಟ್ಟರು ಇಲ್ಲೂ ಅಷ್ಟೇ ಇವರು ಬಿಡುಗಡೆ ಮಾಡಿದ್ರೆ ಹಣ ಕೇಂದ್ರ ಸರ್ಕಾರದ ಹಣ ಬಂದೇ ಬರ್ತದೆ ಬಿಡುಗಡೆ ಬಾಳೆ ಮಾಡ್ತಾರೆ ಮನಮೋಹನ್ ಸಿಂಗ್ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಿದ್ದಾಗ ಕೂಡ ಅವರು ಒಂದು ವರ್ಷ ಒಂದೂವರೆ ವರ್ಷ ತಗೊಂಡಿದ್ದಾರೆ ಪರಿಹಾರ ಕೊಡೋಕ್ಕೆ ಆದರೆ ಇವರು ಕಾಂಗ್ರೆಸ್ ಅವರು ಪಾಪರ್ ಆಗಿರೋದ್ರಿಂದ ಅವರ ಖಜಾನೆಯಲ್ಲಿ ಪೈಸ ದುಡ್ಡಿಲ್ಲದೇ ಇರೋದ್ರಿಂದ ಈಗ ಅವ್ರಿಗೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಕೊಡೋಕ್ಕೂ ಆಗ್ತಾ ಇಲ್ಲ ಈ ಫೈನಾನ್ಷಿಯಲ್ ಕ್ರೈಸಸ್ನ ಹ್ಯಾಂಡಲ್ ಮಾಡೋಕ್ಕಾಗದೆ ಪ್ರೈವೇಟ್ ಕಂಪನಿಗೆ ಕೊಡೋಂಥದಕ್ಕೆ ಹುನ್ನಾರ ಮಾಡ್ತಾ ಇದ್ದಾರೆ ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು ಫೈನಾನ್ಷಿಯಲ್ ಸ್ಟೇಟಸ್ಸು ಕರ್ನಾಟಕದಲ್ಲಿ ಅಧ್ವಾನ ಇದ್ದೋಗಿದೆ ಕಳೆದ ಇಪ್ಪತ್ತ್ ಮೂವತ್ತು ವರ್ಷಗಳಲ್ಲಿ ಒಂದು ಸ್ಟೆಬಿಲಿಟಿ ಇತ್ತು ಫೈನಾನ್ಸ್ ಅಸ್ಥಿರತೆ ಇತ್ತು ನಮ್ಮಲ್ಲಿ ಡಿಸಿಪ್ಲೀನ್ ಇತ್ತು ಈ ಆ ಡಿಸಿಪ್ಲೀನೆಲ್ಲ ವರ್ಟ್ಔಟ್ ಇದೆ ನೆಕ್ಸ್ಟು ಇನ್ನೊಂದು ಇದೇ ಸರ್ಕಾರ ಇದ್ದರೆ ಯಾವ ಬ್ಯಾಂಕು ಸಾಲನೂ ಕೊಡೋಲ್ಲ ಆ ಸ್ಥಿತಿಗೆ ಈ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನು ದಿವಾಳಿ ಮಾಡೋಕ್ಕೆ ಇದರ ವಿರುದ್ಧ ವಿರುದ್ಧವಾದಂಥ ಹೋರಾಟವನ್ನು ಇವತ್ತು ಪಾದಯಾತ್ರೆಯನ್ನು ಮಾಡಿದ್ದೀನಿ ನಾನು ನಾಳೆ ದೊಡ್ಡಬಳ್ಳಾಪುರದಲ್ಲಿ ಪಾದಯಾತ್ರೆ ಮಾಡಿದ್ದೀನಿ ನಾವು ಕೊಟ್ಟಿದ್ದೀನಿ ನಿಮಗೆ ಕೊಡೋಕೆ ಏನು ದಾಡಿ ಅನ್ನೋದೇ ನಮ್ಮ ಪ್ರಶ್ನೆ ಸರಿ ಅವರು ಗಾಂಧಿ ಹತ್ರ ಹೋಗಿ ನಾಲ್ಕು ದಿನ ಐದು ದಿನ ಅಪಾಯಿಂಟ್ಮೆಂಟ್ ಸಿಗದೆ ಅಲ್ಲಿರೋದೆಲ್ಲ ನಾವು ನೋಡಿದ್ವಿ ಹಿಂದೆ ಇವ್ರು ಮುಖ್ಯಮಂತ್ರಿ ಆಗಿ ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟು ಸಿಕ್ಕಿಲ್ಲ ಇವರಿಗೆ ನಮ್ಗೆ ಹೇಳಕ್ಕೆ ಬರಬೇಡಿ ಕೇಂದ್ರ ಸರ್ಕಾರ ಹಿಂದೆ ಕಾಂಗ್ರೆಸ್ ಅವರು ಕೇಂದ್ರದಲ್ಲಿದ್ದಾಗ ಹತ್ತು ವರ್ಷ ಅವ್ರು ಬಿಡುಗಡೆ ಮಾಡಿರೋದೆಷ್ಟ ಎನ್ ಡಿ ಆರ್ ಎಫ್ ಅಲ್ಲಿ ಬರೋಕ್ಕೆ ಮತ್ತು ಫ್ಲೈಟ್ಗೆ ಮೂರು ಸಾವಿರದ ಇನ್ನೂರ ಐವತ್ತು ಕೋಟಿ ಏನೋ ಬಿಡುಗಡೆ ನರೇಂದ್ರ ಮೋದಿಯವರು ಒಂಬತ್ತೂವರೆ ವರ್ಷದಲ್ಲಿ ಸುಮಾರು ಹನ್ನೆರಡು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದಾರೆ ಅರ್ಥ ಮಾಡ್ಕೊಂಡು ನಾಲ್ಕು ಹಣ ಬಿಡುಗಡೆ ಮಾಡಿದ್ದಾರೆ ರಾಜ್ಯಕ್ಕೆ ಯಾರು ಒಳ್ಳೆಯವರು ಕಾಂಗ್ರೆಸ್ ಒಳ್ಳೇದ ಬಿಜೆಪಿ ಒಳ್ಳೇದ ಜನ ಅರ್ಥ ಮಾಡ್ಕೊಂಡು ರಾಜ್ಯದಲ್ಲಿ ಕೇಂದ್ರದಿಂದ ಏನೇನು ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ ಒಂಚೂರು ಜಿ ಎಸ್ ಟಿ ಹಣ ಒಂದೇ ಒಂದು ನಯಾ ಪೈಸಾನು ಪೆಂಡಿಂಗ್ ಇಲ್ಲ ಅಂತ ಹೇಳಿದ್ದಾರೆ ಇಲ್ಲೇನು ಹೇಳ್ತಾರೆ ಬಾಯ್ ಬೇಕಂತ ಕೊಡಬೇಕು ಅಂತ ಅದನ್ನ ಲೆಕ್ಕ ಹೇಳ್ಬೇಕಲ್ಲ ಅವರು ಇವ್ರ ಹತ್ರ ಹಣ ಇದ್ರೆ ರೈತರು ಕೊಡೋಕ್ಕೆ ಸಮಸ್ಯೆ ಏನು ಏನಂದ್ರೆ ಯಾವಾಗ ಕೊಡಲಿ ನಿಮ್ಗೇನು ನಾವು ಕೊಟ್ಟಿದ್ದೀರಲ್ಲ ಡಬಲ್ ಕೊಟ್ಟಿದ್ದೀರಿ ನಾವು ಬರ ಬಂದಾಗ ಫ್ಲೆಡ್ ಬಂದಾಗ ಎನ್ ಡಿ ಆರ್ ಎಫ್ ರೂಸ್ ಪ್ರಕಾರ ಎಷ್ಟು ಕೊಡಬೇಕು ಇಟ್ಟಾಗಿ ಆರು ಸಾವಿರದ ಎಂಟುನೂರು ರೂಪಾಯಿನ ಕೊಡಬೇಕು ನಾವು ಹದಿಮೂರು ಸಾವಿರ ಕೊಟ್ಟಿದ್ದೀವಿ ನೀರಾವರಿ ಬೆಳೆಗಳಿಗೆ ಏನಿತ್ತು ಹನ್ನೆರಡು ಸಾವಿರ ರೂಪಾಯಿ ಅದಕ್ಕೆ ಹತ್ತು ಸಾವಿರ ರೂಪಾಯಿ ಸೇರಿಸಿ ನಾವು ಕೊಟ್ಟಿದ್ದೀವಿ ಎಕ್ಸ್ಟ್ರಾ ಕೊಟ್ಟಿದ್ದೀವಿ ನಿಮ್ಮ ಕೈಲಿ ಎನ್ ಡಿ ಆರ್ ಎಫ್ ಏನಿದೆ ಅದೇ ಕೊಡೋಕ್ಕೆ ಹೋಗ್ತಾ ಇಲ್ಲಲ್ಲ ನಿಮಗೆ ನಾವು ಕೊಟ್ಟಿದ್ದೀರಲ್ಲ ದಾಖಲೆ ಬಿಡುಗಡೆ ಅಲ್ಲೇ ಇದೆಯಲ್ಲ ಸ್ಟೇ ಸರ್ಕಾರದಲ್ಲೇ ನಾವು ಅಂಥದ್ದು ಎಲ್ಲ ಡಿ ಬಿ ಟಿ ಮುಖಾಂತರ ಸರ್ಕಾರದ ಖಜಾನೆಯಿಂದಲೇ ಕೊಟ್ಟಿರೋದು ದಾಖಲೆಗಳೆಲ್ಲ ನಿಮ್ಮ ಹತ್ರ ಇದೆ ಸಿದ್ದರಾಮಯ್ಯವರೆ ನೋಡಿ ಕಣ್ಬಿಟ್ಟು ನಾವು ಕೊಟ್ಟಿದ್ದೀರಿ ಅಂದಮೇಲೆ ನಿಮ್ಗೆ ಕೊಡಕ್ಕೆ ದಾಡಿ ಏನು ನಿಮ್ಗೆ ಸಮಸ್ಯೆ ಏನು ಕೇಂದ್ರ ಸರ್ಕಾರ ಯಾಕೆ ತೋರಿಸ್ತೀರ ಕೇಂದ್ರ ಸರ್ಕಾರದ ಅವಶ್ಯಕತೆ ಏನಿದೆ ನಮ್ಮ ಹತ್ರ ದುಡ್ಡಿದ್ದರೆ ಇಮ್ಮಿಡಿಯೇಟಾಗಿ ಬಿಡುಗಡೆಯನ್ನು ಮಾಡಬೇಕು ದುಡ್ಡಿಲ್ಲ ಅನ್ನೋದಕ್ಕೆ ಈ ನಾಟಕ ಅದೇನೋ ಹೇಳ್ತಾರಲ್ಲ ಕುಣಿಲಾರ್ದವರು ನೆಲ ಡೊಂಕು ಅಂದ್ರಲ್ಲ ಹಂಗೆ ಇವರು ಕುಣಿಯೋಕ್ಕಾಗಲ್ಲ ನೆಲ ಡೊಂಕು ಹಣ ಇಲ್ಲ ಇವ್ರ ಹತ್ರ ಪಾಪರ್ ಅವರಿದ್ದರೆ ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ತೆಗೆದು ನೋಡಿ ನಾವು ನಮ್ಮ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾವು ಎಷ್ಟು ಬೇಗ ಹಣ ಬಿಡುಗಡೆ ಮಾಡಿದ್ವಿ ಯಾಕೆ ಹಣ ಬಿಡುಗಡೆ ಮಾಡಿದ್ರಿ ಕೇಂದ್ರದ ಒಂದು ನಯಾ ಪೈಸಾ ದುಡ್ಡು ತೊಗೊಂಡಿಲ್ಲ ಆಮೇಲೆ ಅವರು ಮಾರ್ಚಲ್ಲಿ ಕೊಟ್ಟರು ನಾವು ಮಾಡಿದ್ವಿ ಸರಿ ಅವರು ನೇರ ಕೇಳ್ದಾನೆ ತಾನೇ ಕೊಟ್ಟಿರೋ ದುಡ್ಡು ನಮ್ಮ ಸರ್ಕಾರ ಇದ್ದಾಗ ನಮ್ಮ ಸರ್ಕಾರ ಇದ್ದಾಗ ಮೂರು ಸಾವಿರ ಕೋಟಿ ಹೆಚ್ಚು ಹಣ ಕೊಟ್ಟಿದಿರಿ ಅವಕಲ್ 100 ಕೋಟಿ ಕೊಡಕ್ಕೆ ಯೋಗ್ಯತೆ ಈಗ ಕೊಡಿ ಅಂತ ಹೇಳ್ತಾರೆ 100 ಇದಿರಿ ಅಂತ ಹೇಳ್ತಾ ಇದ್ದೀರಿ ಕೇಂದ್ರ ಸರ್ಕಾರ ಅಲ್ಲ ರಾಜ್ಯ ಸರ್ಕಾರದ ಖಜಾನೆಯಿಂದ ಕೊಟ್ಟಿರೋದು ನಾನು ಹೇಳ್ತಾ ಇರೋದು ಕೇಂದ್ರ ಸರ್ಕಾರ ಖಜಾನೆಯಿಂದ ಕೊಟ್ಟಿರೋದಲ್ಲ ರಾಜ್ಯ ಸರ್ಕಾರ ನಮ್ಮ ಖಜಾನೆಯಿಂದ ಡೆಡ್ ಆದಾಗ ಬರ ಬಂದಾಗ ನಾವು ಕೊಟ್ಟಿರೋ ದುಡ್ಡು ಹೇಳ್ತಾ ಇರೋದು ಕೇಂದ್ರ ಸರ್ಕಾರ ನಾವು ಕೇಳಲೇ ಇಲ್ಲ ನಿಮ್ಗೇನು ಪ್ರಾಬ್ಲಮ್ ಕೊಡೋಕ್ಕೆ ಅಂತ ನಾನು ಪ್ರಶ್ನೆ ಅದಕ್ಕೆ ಉತ್ತರ ಕೊಡಲಿ ಅವರು ನಾವು ಕೊಟ್ಟಿದ್ರೆ ಏ ಅಶೋಕ್ ಅವ್ರು ಸುಳ್ಳು ಹೇಳ್ತಾ ಅವ್ರಪ್ಪ ಕೊಡದೆ ನಮ್ಮ ನಮ್ಮ ಮೇಲೆ ತಲೆ ಮೇಲೆ ಆಗ್ತಾ ಇದಾರೆ ಅಂತ ತೆಗಿಲಿ ದಾಖಲೆ ತೆಗೆದು ಸವಾಲು ಬರಲಿ ಚರ್ಚೆಗೆ ಬೇಕಾದರೆ ನಾವು ಕೊಟ್ಟಿದ್ರೆ ಅವ್ರು ಕೊಡಲಿ ನಮ್ಮ ಸರ್ಕಾರ ಕೊಟ್ಟಿದ್ರೆ ಕೊಡಲಿ ಇಲ್ಲ ಅಂದ್ರೆ ಬೇಡ ನಾವು ಕೇಳೋದೇ ಇಲ್ಲ ಇದಕ್ಕೆ ನರೇಂದ್ರ ಮೋದಿ ಏನು ಬೇಕು ಕೇಂದ್ರ ಸರ್ಕಾರ ಏನು ಬೇಕು ನಾವು ಕೊಟ್ಟಿದ್ರಿ ನೀವು ಕೊಡಿ ನಾವು ಖಜಾನೆಯಿಂದ ಕೊಟ್ಟಿದ್ರಿ ನೀವು ಖಜಾನೆಯಿಂದ ಕೊಡಿ ಸರಿ ಅವ್ರಿಗೆ ಭಯ ಬಂದೇ ರಿಯಾಕ್ಷನ್ ಮಾಡಿರೋ ಅಂಥದ್ದು ನನ್ನ ಪ್ರಶ್ನೆ ಇಷ್ಟೇ ಸಿಂಪಲ್ ನೀವು ಮಾಧ್ಯಮದವರೆಗೂ ನನ್ನ ಪ್ರಶ್ನೆ ಇಷ್ಟೇ ಬೊಮ್ಮಾಯಿಯವರ ಸರ್ಕಾರ ಯಡಿಯೂರಪ್ಪನವರ ಸರ್ಕಾರ ಇತ್ತು ಬರ ಬಂದಿತ್ತು ಫ್ಲಡ್ ಬಂದಿತ್ತು ನಿಮಗೂ ಗೊತ್ತಿತ್ತು ನಾವು ಹೆಂಗೆ ಬಿಡುಗಡೆ ಮಾಡಿದ್ದೀರಿ ಪೈಟ್ ಟು ಪೈಟ್ ನೀವು ಹಂಗೆ ಮಾಡಿ ನೀವು ಏನು ಕೇಳಕ್ ಹೋಗ್ಬೇಡಿ ಯಾರನ್ನೂ ಕೇಳಬೇಡಿ ಕೇಂದ್ರ ಸರ್ಕಾರನ ಕೇಳಬೇಡಿ ವರ್ಲ್ಡ್ ಬ್ಯಾಂಕ್ನೂ ಕೇಳಬೇಡಿ ಯಾರನ್ನೂ ಕೇಳಬೇಡಿ ನಾವು ಖಜಾನೆಯಿಂದನೇ ಕೊಟ್ಟಿರೋದು ಕರ್ನಾಟಕ ಸರ್ಕಾರದ ಖಜಾನೆಯಿಂದ ಕೊಟ್ಟಿರೋದು ಕೇಂದ್ರ ಸರ್ಕಾರದ ಖಜಾನೆಯಿಂದ ಎಲ್ಲ ಕೊಟ್ಟಿರೋದು ಕರ್ನಾಟಕ ಸರ್ಕಾರದ ಖಜಾನೆಯಿಂದ ಡಿ ಬಿ ಟಿ ಮುಖಾಂತರ ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟ್ ಮುಖಾಂತರ ಎಲ್ಲ ರೈತರ ಅಕೌಂಟ್ಗೆ ಕಳಿಸಿದಿರಿ ನೀವು ಹಂಗೆ ಕಳಿಸ್ಬಿಡಿ ಮುಂದೆ ನಮ್ಗೆ ಹೆಂಗೆ ಬಂದಿತ್ತು ಆ ಹಣ ನಿಮ್ಗೆ ಬಂದೇ ಬರ್ತೈತೆ ಬಂದಿಲ್ಲ ಅಂದರೆ ಅವಾಗ ಕೇಳಿ ಒಂದೇ ಜಿಲ್ಲೆಗೆ ಬಿಡುಗಡೆ ಮಾಡೋಕ್ಕಾಗ್ತಾ ಹಂಗೆ ಕೇಂದ್ರ ಸರ್ಕಾರನು ಕೂಡ ಹದಿನಾರು ರಾಜ್ಯಗಳಲ್ಲಿ ಬರ ಬಂದಿದೆ ಅವ್ರು ಯಾವಾಗ ಎಲ್ಲ ಆದ್ಮೇಲೆ ಬಿಡುಗಡೆ ಮಾಡಿ ಬರ್ತಾರೆ ಬಂದೇ ಬರ್ತದೆ ಮಾತ್ರ ಹಣ ಇತ್ತು ಕೊಟ್ಟಿದ್ರಿ ನೀವು ಪಾಪರಾಗಿದ್ರೆ ಕೊಡಕ್ಕಾಗಲ್ಲ ಅಲ್ಲ ನೇರ ಆಪಾದನೆ ಅಲ್ಲಿ ಹನುಮ ಧ್ವ ಧ್ವಜ ಇತ್ತಲ್ಲಪ್ಪ ಆರಾಡ್ತಾ ಇತ್ತು ಹತ್ತು ದಿನದಿಂದ ಆರಾಡ್ತಾ ಇತ್ತು ಅವಾಗ ಮಣ್ಣು ತಿಂತ ಇದ್ರ ಸರ್ಕಾರ ಏನ್ ಮಾಡ್ತಾ ಇತ್ತು ಗ್ರಾಮ ಪಂಚಾಯಿತಿಯ ಮೂರ್ ತಿಂಗಳಿಂದನೇ ಪರ್ಮಿಷನ್ ತಗೊಂಡಿದ್ದಾರೆ ಇಲ್ಲಿ ರಾ ಆಂಜನೇಯ ಯಾವ ರೀತಿ ಇದ್ರ ಮೇಲೆ ಧ್ವಜದ ಮೇಲೆ ಕೃಷ್ಣನ ಧ್ವಜದ ಮೇಲೆ ಆತರದ ಒಂದು ಆಂಜನೇಯನ ಬಾವುಟವನ್ನು ಆರಿಸುವಂಥದಕ್ಕೆ ಗ್ರಾಮ ಪಂಚಾಯಿತಿಯಿಂದ ಪರ್ಮಿಷನ್ ತೊಗೊಂಡಿದ್ದಾರೆ ಅದಕ್ಕೆ ಇಪ್ಪತ್ನಾಲ್ಕು ಸದಸ್ಯರಲ್ಲಿ ಇಪ್ಪತ್ತು ಜನ ಸಹಿ ಹಾಕಿದ್ದಾರೆ ಒಪ್ಪಿಗೆ ಕೊಟ್ಟಿದ್ದಾರೆ ಎಲ್ಲಾಕ್ತಾ ಇದ್ದಾರೆ ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆ ಆಂಜನೇಯನ ದೇವಸ್ಥಾನದ ಎದುರುಗಡೆ ಮೂವತ್ತು ಮೀಟ್ರ್ ಎದುರುಗಡೆ ಆಂಜನೇಯ ದೇವಸ್ಥಾನದ ಮೂವತ್ತ್ ಮೂರು ಎದುರುಗಡೆ ಬಾವುಟ ಹಾಕಿದ್ದಾರೆ ಅಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದನೂ ಕೂಡ ಸುಮಾರು ಹದಿನೈದು ಅಡಿ ಬಾವುಟ ಇತ್ತು ಆಂಜನೇಯನ ಫ್ಲಾಗ್ ಇತ್ತು ಹನುಮಾಂತನ ಪ್ಲಾಗ್ ಇತ್ತು ಅಲ್ಲಿ ಹೊಸದಾಗಿ ಎಲ್ಲ ಹಳ್ಳಿಗಳವರು ಸುಮಾರು ನೂವತ್ತು ಮೂವತ್ತೆರಡು ಹಳ್ಳಿಗಳವರು ಒಂದು ನೂರು ನೂರು ರೂಪಾಯಿ ಕಲೆಕ್ಟ್ ಮಾಡಿ ಒಂದು ಆರು ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಆ ಧ್ವಜವನ್ನು ನಿರ್ಮಾಣ ಮಾಡೋದು ಯಾರು ದುಡ್ಡು ಜನಗಳ ದುಡ್ಡು ಶ್ರೀರಾಮ ಸೇವಾ ಸಮಿತಿಯ ದುಡ್ಡು ಅದು ಅದರಲ್ಲಿ ನಿರ್ಮಾಣ ಮಾಡಿರೋದು ನೀವು ರಾ ನಿಜವಾಗೂ ಧೈರ್ಯ ಇದ್ದಿದ್ರೆ ಬೆಳಗ್ಗೆ ಬಂದು ಅದನ್ನು ಧ್ವಜ ತೆಗಿಬೇಕಾಯ್ತು ಎಲ್ಲ ರಾತ್ರಿ ಮಲಗಿದ್ದಾಗ ಹೋಗೋದು ರಾತ್ರಿ ಮೂರು ಗಂಟೆಗೆ ಹೋಗಿ ಕಳ್ಳರ್ತಾರೆ ಧ್ವಜ ನೀಡುವ ಅವಶ್ಯಕತೆ ಏನಾಯಿತು ಹಂಗಾರೆ ಸರ್ಕಾರಕ್ಕೆ ತಾಕತ್ತಿಲ್ವಾ ಇಲ್ವಾ ಏನಿಲ್ಲ ತಾಕತ್ತು ಇವಾಗ ಏನೋ ಸಾವಿರ ಜನ ಪೊಲೀಸ್ ಹಾಕಿದ್ರು ಒಂದು ಹತ್ತು ಸಾವಿರ ಪೊಲೀಸ್ ಅವ್ರು ಕರ್ಸ್ಬೇಕಾಯ್ತು ಹಾಂ ಮಾಡ್ಬೋದಾಯ್ತು ಯಾಕೆ ಮಾಡಿಲ್ಲ ರಾತ್ರಿ ಹೋಗಿ ತೆಗಿಯುವಂಥದ್ದು ಏನು ರೀ ನಿಮಗೆ ಅವಮಾನ ಅಲ್ಲ ರೀ ಆಯಿತು ನ್ಯಾಷನಲ್ ಪ್ಲಾ ಫ್ಲ್ಯಾಗ್ ಯಾವಾಗಪ್ಪ ಆರ್ಸೋದು ನ್ಯಾಷನಲ್ ಫ್ಲಾಗ್ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರು ಇಲ್ಲ ಏನೋ ಹಬ್ಬ ಮಾಡ್ತಾ ಇದ್ದೀರಿ ದೇಶದ ಹಬ್ಬ ಮಾಡ್ತಾ ಇದ್ದೀರಿ ಅಂದ್ರೆ ನೀವು ಆರಿಸ್ಬೋದು ಇವಾಗ ಯಾವ ಹಬ್ಬ ಐತೆರ್ರಿ ಮಧ್ಯಾಹ್ನ ಮೂರು ಗಂಟೆಗೆ ರಾಗಾಯಿಸಕ್ಕೆ ಏನೊಂದು ರೂಲ್ಸ್ ಇಲ್ಲದ್ರಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ತಾನೆ ಆರಿಸ್ಬೇಕು ಒಂಬತ್ತು ಗಂಟೆಗೆ ಆರಿಸ್ಬೇಕು ಸಂಜೆ ಆರು ಗಂಟೆಗೆ ತೆಗಿಬೇಕು ಮೂರು ಗಂಟೆಗೆ ಹಾರಿಸಿ ಅದು ಶೂಗಳು ಹಾಕೊಂಡು ಚಪ್ಪಲಿಗಳು ಹಾಕೊಂಡು ತೋರ್ಸಿ ನೀವು ಮಾಧ್ಯಮದವರು ನೀವೆಲ್ಲ ಒಂದ್ ಚೂರು ಹೆಚ್ಚು ಕಮ್ಮಿ ಆದ್ರೂ ಟಿವಿಯಲ್ಲಿ ತೋರ್ಸ್ತೀರ ಧ್ವಜಕ್ಕೆ ಏನು ಕಟ್ಟಬೇಕು ಹೂವು ಕಟ್ಟಬೇಕನಪ್ಪ ಹೂವು ಕಟ್ಬಿಟ್ಟು ಮೇಲೆ ಹೋಗಿ ಎಳೆದಾಗ ಹೂವು ಎಲ್ಲ ಅದು ಮತ್ತ ಹಂಗೇನ ಹಾಕ್ತಾ ಇದಕಾಕಿ ಸೋಲೀಸನ್ ಇಟ್ಕೊಂಡು ಆರಿಸ್ತಾ ಇದ್ದೀರಲ್ಲ ರಾಷ್ಟ್ರ ಧ್ವಜಕ್ಕೆ ಯಾಕೆ ಅವಮಾನ ಮಾಡ್ತೀರಾ ಹನುಮಂತನ್ ಧ್ವಜ ತೆಗೆದಕ್ಕೆ ರಾಷ್ಟ್ರ ಧ್ವಜನ ಯಾಕೆ ಯೂಸ್ ಮಾಡ್ತಾ ಇದ್ದೀರಾ ನನ್ನ ಪ್ರಶ್ನೆ ನಾನೇನು ರಾಷ್ಟ್ರ ಧ್ವಜ ಹಾಕಬೇಡಿ ಅಂತ ಹೇಳಲ್ಲ ಇವರು ಜನ ತೀರ್ಮಾನ ಮಾಡಿ ಆ ಫ್ಲಾಗನ್ಗೆ ಹನುಮಂತನ ಹಾಕಿದ್ರು ನಿಮ್ಮ ಹತ್ರ ದುಡ್ಡಿದ್ರೆ ನಾನು ಹೇಳಿದ್ದೀನಿ ಪರ್ಪ ಪಾಪರ್ ಸರ್ಕಾರ ಅಂತ ಇದ್ದಿದ್ರೆ ಡಿ ಸಿ ಹೇಳ್ಬಿಟ್ಟು ನೀವು ಒಂದ್ ಹತ್ತು ಲಕ್ಷ ಬಿಡುಗಡೆ ಮಾಡಿ ಇನ್ನೊಂದು ಬಾವುಟ ಸ್ತಂಭನ ಒಂದು ಹತ್ತು ಲಕ್ಷ ರೂಪಾಯಿಯಲ್ಲಿ ಖರ್ಚು ಮಾಡಿ ಅದಕ್ಕಿಂತ ಎತ್ತಿರವಾಗಿ ರಾಷ್ಟ್ರ ಆರಿಸಿದ್ರೆ ಎಲ್ಲರೂ ಸೆಲ್ಯೂಟ್ ಮಾಡ್ತಾ ಇದ್ದಾರೆ ಅವರು ಭಿಕ್ಷೆ ಬೇಡಿ ಭಿಕ್ಷೆ ಬೇಡಿ ಹಣ ತಂದು ಹನುಮಂತನ್ ಫ್ಲಾಗ್ ಹಾಕಿದ್ರೆ ನೀವು ರಾಷ್ಟ್ರಧ್ವಜಕ್ಕೆ ಹನುಮಂತನ್ ಜೊತೆಗೆ ಅವಮಾನ ಮಾಡ್ತಿರಲ್ಲ ನೀವು ಮಾನ ಮರ್ಯಾದೆ ನಾಚಿಕೆ ನಾನು ಇದೆಯಾ ಸೃಷ್ಟಿ ಮಾಡಿದ್ದಾರೆ ಯಾಕಂದ್ರೆ ಅಧಿಕಾರಿಗಳೆಲ್ಲ ಅವರಲ್ಲ ನಮ್ಮ ಹತ್ರ ದಾಖಲೆ ಐತೆ ಎರಡು ತಿಂಗಳಿಂದನೇ ಕೊಟ್ಟಿರೋದು ನಿಮ್ಗೆ ಕೊಡ್ತೀನಿ ಈಗ ನಿಮ್ಗೆ ಸರಿಯಪ್ಪ ಪ್ರಕಾಶ್ನ ನಿಮ್ಗೆ ಕೋಲಾರದಲ್ಲಿ ಕೊಟ್ಟಿದ್ದೀನಿ ದಾಖಲೆ ಪಂಚಾಯತ್ ದಾಖಲೆ ರೆಸೊಲ್ಯೂಷನ್ ಪಂಚಾಯತಿ ರೆಸೊಲ್ಯೂಷನ್ನ ನಿಮ್ಮ ಕೈ ಕೊಡ್ತೀನಿ ಆಯ್ತು ನೀವು ಹೇಳ್ತಾರಲ್ಲ ಏನೋ ಅವರು ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು ರಾಮನ ಭಕ್ತರು ಆಂಜನೇಯನ ಭಕ್ತರು ಅಂತ ಹೇಳ್ತಾ ಇದ್ದೀನಿ ನೂರೆಂಟು ಅಡಿ ಧ್ವಜ ಹಾಕ್ಬೇಕಾದ್ರೆ ನೂರೆಂಟು ಅಡಿ ಧ್ವಜ ಹಾಕ್ಬೇಕಾದ್ರೆ ಎಷ್ಟು ಡೆಪ್ತು ಅಗಿಬೇಕಪ್ಪ ಅಣ್ಣ ಎಷ್ಟು ಡೆಪ್ತು ಆಗಿಬೇಕು ಎಂಟು ಅಡಿ ಆ ಅಡಿ ಆಗಿಬೇಕು ಕಾಂಕ್ರೀಟ್ ಹಾಕಬೇಕು ಕ್ಯೂರಿಂಗ್ ಮಾಡಬೇಕು ಹದಿನೈದು ದಿನ ಕ್ಯೂರಿಂಗ್ ಮಾಡಬೇಕು ಆಮೇಲೆ ನೆಟ್ಟು ಗೋಲ್ಟು ಫಿಕ್ಸ್ ಮಾಡಬೇಕು ಆಮೇಲೆ ಇದೆಲ್ಲ ಎಷ್ಟು ದಿನ ಆಗ್ತದೆ ಒಂದು ತಿಂಗ್ಳು ಆಗ್ತದೆ ಇಷ್ಟು ಒಂದು ತಿಂಗಳು ಏನು ಕಥೆ ಕಾಯ್ತಾಯಿದ್ರಿ ಸರ್ಕಾರ ಏನು ಮಾಡ್ತಾ ಇದ್ರಿ ನನ್ನ ಹತ್ರ ನೋಡ್ರಿ ದಾಖಲೆ ಇದೆ ರೆಸೊಲ್ಯೂಷನ್ ಗ್ರಾಮ ಪಂಚಾಯಿತಿ ರೆಲ್ಯೂಷನ್ ಎರಡಿದೆ ನೋಡಿ ಎರಡು ಇದೆ ತೋರ್ಸ್ತಾ ಗ್ರಾಮ ಪಂಚಾಯತಿ ಇದೆ ಬುಕ್ ಚೆಕ್ ಮಾಡಿ ಹೋದ್ರಿ ಗ್ರಾಮ ಪಂಚಾಯತಿ ಬುಕ್ ಅವ್ರು ಹೇಳ್ಬಾರ್ದು ಕೊಡಿ ಗ್ರಾಮ ಪಂಚಾಯತಿಗೆ ಸೆವೆನ್ ಡೇಸ್ ನೋಟಿಸ್ ಕೊಡಿ ಕ್ಲಾರಿ ಕೇಳಿ ಯಾರು ಕ್ಲಾರಿಫಿಕೇಶನ್ ಯಾಕೆ ಮಾಡಿದ್ರಿ ನಿಮ್ಮ ಕಾನೂನು ಪ್ರಕಾರ ಅಧಿಕಾರ ಇಲ್ಲ ನೋಟಿಸ್ ಕೊಡಬೇಕಾಯ್ತು ಯಾಕೆ ಕೊಟ್ಟಿಲ್ಲ ನೀವು ನೋಟಿ ಕೋರ್ಟ್ಗೆ ಹೋಗ್ತಾ ಇದ್ರು ಕೋರ್ಟ್ ತೀರ್ಮಾನ ಆಗ್ತಾ ಇತ್ತು ಯಾರು ಸರಿ ಯಾರು ತಪ್ಪು ಚಾರ್ಜ್ ಮಾಡಿ ಹೆಣ್ಣು ಮಕ್ಕಳನ್ನ ನೂರಾರು ಜನ ಗಂಡ ರೈತ ಹೊಡೆಯುವಂಥ ಅವಶ್ಯಕತೆ ಏನು ಬರೆ ಹಂಗೆ ರಕ್ತ ಬರೋ ಹಂಗೆ ತಲೆಯಲ್ಲಿ ರಕ್ತ ಬರೋ ರೀತಿ ನಮ್ಮನ್ನೆಲ್ಲ ಯಾಕೆ ಅರೆಸ್ಟ್ ಮಾಡ್ಕೊಂಡು ತೋಬೇಕಾಯ್ತು ಮಾಡ್ತಾ ಇರೋಂಥದ್ದು ಬೋಗಾಸ್ ಬೋಗಾಸ್ ದಾಖಲೆಗಳು ಯಾವುದೋ ಒಂದು ಚಾನೆಲ್ ಅಲ್ಲಿ ಅದು ಬಂತು ಎರಡು ಆರ್ಡರ್ ಕಾಪಿ ತೋರಿಸ್ತಾ ಇದ್ದಾರೆ ಒಂದರಲ್ಲಿ ಶೀಲೆ ಇಲ್ಲ ಒಂದರಲ್ಲಿ ಆರ್ಡರ್ ಆದರೆ ಒಂದೇ ಆರ್ಡ್ರ್ ಇರಬೇಕಲ್ಲಪ್ಪ ಒಂದರಲ್ಲಿ ಒಂದು ಡೇಟ್ ಇದೆ ಒಂದು ಇನ್ನೊಂದು ಡೇಟ್ ಹೆಂಗೆ ಎರಡು ಡೇಟ್ ಬಂತು ಒಂದೇ ಆದೇಶಕ್ಕೆ ಎರಡು ಡೇಟ್ ಇರ್ಬೋದು ಇವೆಲ್ಲನೂ ಕೂಡ ಇವರು ರಾಮ ವಿರೋಧಿ ಇಷ್ಟು ದಿನ ರಾಮನ ಏನು ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದವ್ರಿಗೆ ಕಾಂಗ್ರೆಸ್ ಅವರು ರಾಮ ಕಾಲ್ಪನಿಕ ಅಂದವರು ಈಗ ರಾಮನ್ ಬಿಟ್ಬಿಟ್ಟವ್ರೆ ಆಂಜನೇಯ ಪಾಪ ಅದೇನೋ ಹೇಳ್ತಾರಲ್ಲ ಅದೇನೋ ಗಾದೆ ಹೇಳ್ತಾರೆ ಆಂಜನೇಯ ಅಗ್ಗ ಕಡಿತಾ ಇದಾರೆ ಯಾರೋ ಬಂದು ಶಾವಿಗೆ ಅಂತ ಹಂಗೆ ಕಾಂಗ್ರೆಸ್ ಕತೆ ಆಂಜನೇಯ ಮೇಲೆ ಇವರ ಕೋಮುವಾದವನ್ನ ಮಾಡ್ತಾ ಇದ್ದಾರೆ ನಮ್ಮ ಬಗ್ಗೆ ಹಿಂದೂಗಳ ಬಗ್ಗೆ ಮಾತಾಡಕ್ಕೆ ಅವ್ರಿಗೇನು ಅಧಿಕಾರ ಇದೆ ಇರೀ ಅವರು ಇವ್ರ ಬಗ್ಗೆ ಯಾರೋ ಕುಕ್ಕರ್ ಬಾಂಬು ನನ್ನ ಬ್ರದರ್ ಅಂತಾರಲ್ಲ ಅವ್ರ ಬಗ್ಗೆ ಅವ್ರು ಮಾತಾಡ್ತಾರೆ ಬ್ರದರ್ ಆ ಬ್ರದರ್ಸ್ ಬಗ್ಗೆ ಅವ್ರು ಚಂದಾಗಿ ಅವ್ರಿಗೆ ಬಿರಿಯಾನಿ ಕೊಡ್ಸ್ಕೊಂಡು ಚೆಂದಾಗಿರಲಿ ನಮ್ ಬಗ್ಗೆ ಮಾತಾಡೋಕೆ ಅವ್ರಿಗೇನು ರೈಟ್ಸ್ ಇಲ್ಲ ನಮ್ಮ ಬಗ್ಗೆ ಜಗದೀಶ್ ಪರ್ವ ಶುರುವಾಗಿದೆ ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಇಡೀ ಪ್ರಪಂಚಕ್ಕೆ ಗೊತ್ತಿರೋದು ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಇಡೀ ಪ್ರಪಂಚ ಹೇಳ್ತಾ ಇದೆ ನಾನಲ್ಲ ಬಂದಿರೋವಂಥ ಎಲ್ಲ ಸರ್ವೇನೂ ಕೂಡ ಇದುವರೆಗೂ ಮೋದಿನೇ ಪ್ರಧಾನಿ ಅಂತ ಹೇಳಿದ್ದಾರೆ ನಾವು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಸರಿ ನಾನೂರು ಪಾರ್ಲಿಮೆಂಟ್ ಶೀಟ್ ಇರಬೇಕು ಅಂತ ನಮ್ಮ ಪಾರ್ಟಿ ಟಾರ್ಗೆಟ್ ಕೊಟ್ಬಿಟ್ಟಿದ್ದಾರೆ ನಮಗೆ ಫೋರ್ ಹಂಡ್ರೆಡ್ ಸೀಟ್ ಈ ಸರಿ ನಮಗೆ ಟಾರ್ಗೆಟ್ ಕೊಟ್ಟಿರೋದು ನಾವು ಆ ಕಡೆ ದಾಪಗಾಲ ಕಾಂಗ್ರೆಸ್ ಅವರು ಭಾರತ್ ಜೋಡೋ ಭಾರತ್ ಜೋಡೋ ಅಂತ ಹೊರಟರು ಕನ್ಯಾಕುಮಾರಿಯಿಂದ ಕಾಶ್ಮೀರ ಬರೋರು ಅದು ಅಲ್ಲ ಆದಮೇಲೆ ಮೂರು ರಾಜ್ಯಗಳು ಸೋತೋದ್ರು ಸೆಮಿಫೈನಲ್ ಚುನಾವಣೆಯಲ್ಲಿ ಸೋತೋದರು ಫೈ ಸೆಮಿಫೈನಲ್ ಸೋತ ಮೇಲೆ ಫೈನಲ್ ಬರೋಕ್ಕದಕ್ಕೆ ಯೋಗ್ಯತೆ ಇಲ್ಲ ಹಂಗೂ ಹಿಂಗು ಏನೋ ಮಾಡಿ ಯೋಗ್ಯತೆ ಅಂತ ಅಂತೇಳಿ ವೆಸ್ಟ್ ಬೆಂಗಾಲ್ಗೆ ಹೋಗಿ ಹನ್ನೆರಡು ಸೀಟ್ ಕೇಳಿದ್ರು ಮಮತಾ ಬ್ಯಾನರ್ಜಿ ಹೇಳಿದ್ರು ನಿಮ್ಮ ಯೋಗ್ಯತೆ ನಾಲಾಯಕ್ಗಳು ನಿಮಗೆ ಒಂದು ಸೀಟು ಕೊಡಲ್ಲ ಔಟ್ ಅಂದ್ಬಿಟ್ಟು ಯಾರೋ ಮಮತಾ ಬ್ಯಾನರ್ಜಿ ನಿಮ್ಮ ನಾಲಾಯ್ಕಳು ಒಂದು ಗೆಲ್ಲಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಔಟ್ ಅಂದರು ಸರಿ ಅಲ್ಲಿಂದ ಔಟ್ ಅಂತ ಆದಮೇಲೆ ಅವರ ಪಾದಯಾತ್ರೆ ಯಾರೋ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ತಾನೇ ಹಾಂ ಪಾದಯಾತ್ರೆ ಬಿಹಾರ್ಗೆ ಕಾಲಿಡ್ತೀವಿ ಬಿಹಾರ್ ಕಾಲಿಡಿದ ತಕ್ಷಣನೇ ಆ ಮನುಷ್ಯ ಸರ್ಕಾರನೇ ಬೀಳ್ಬಿಡ್ತೀವಿ ಹಾಂ ಟಾಟಾ ಬಾಯ್ ಬಾಯ್ ಟಾಟಾ ಅಂತ ಹೇಳಿದ್ರು ಅದಕ್ಕೆ ನಾವು ನಮಗೆ ಸ್ಟಾರ್ ಕ್ಯಾಂಪೈನರ್ ಅಂದರೆ ಇವತ್ತು ಬಿ ಜೆ ಪಿಯ ಸ್ಟಾರ್ ಕ್ಯಾಂಪೈನ್ ರಾಹುಲ್ ಗಾಂಧಿ ಬಿ ಜೆ ಪಿಯ ಸ್ಟಾರ್ ಕ್ಯಾಂಪೇನು ರಾಹುಲ್ ಗಾಂಧಿ ಅವರು ಎಲ್ಲೆಲ್ಲಿ ನಾವು ಬೇ ನಾವು ನಾವು ಕಳಿಸ್ಕೊಡ್ತಿರೋ ಅಲ್ಲೆಲ್ಲಿ ಹೋಗಿ ಆ ಸರ್ಕಾರನ ಹೊಸೋದು ಅಲ್ಲಿರೋ ಲೀಡರ್ಗಳನ್ನ ಐ ಐ ಎನ್ ಡಿ ಎ ಲೀಡರ್ಗಳನ್ನ ಖಾಲಿ ಮಾಡಿಸೋದು ಇಷ್ಟು ಕೆಲಸ ಮಾಡ್ಕೊಂಡು ಡೈರೆಕ್ಟಾಗಿ ಹೋಗ್ತಾರೆ ಅದಕ್ಕೆ ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗೋದು ಶತಸಿದ್ಧ ಅದಾದಮೇಲೆ ಕರ್ನಾಟಕ ಕಾಂಗ್ರೆಸ್ಸಲ್ಲೂ ಕೂಡ ಭಾಳ ಬದಲಾವಣೆಗಳು ಆಗ್ತೈತೆ ಕಾಂಗ್ರೆಸ್ ಯಾರು ಉಳಿತಾರೆ ಯಾರು ಉಳಿತಾರೆ ಅನ್ನೋದನ್ನ ಕಾಂಗ್ರೆಸ್ ಅವರು ಹುಡ್ಕಾಡ್ಬೇಕು ನನ್ನ ಪ್ರಕಾರ ಉಳಿಯಲ್ಲ ಯಾ ಎಮ್ ಎಲ್ ಎಗಳೆಲ್ಲ ಭಾಳ ಬೇಜಾರಲ್ಲಿದ್ದಾರೆ ಕಾಂಗ್ರೆಸ್ ಎಮ್ ಎಲ್ ಎ ಒಂದು ರೂಪಾಯಿನೂ ಕೂಡ ಅಭಿವೃದ್ಧಿಗೆ ಹಣ ಬಿಡುಗಡೆ ಆಗ್ತಾ ಇಲ್ಲ ಎಂಟು ತಿಂಗಳಾಯಿತು ಅಭಿವೃದ್ಧಿಗೆ ಹಣ ಬಿಡ್ತಾ ಇಲ್ಲ ಒಂದು ಹೊಸ ಕೆಲಸ ಪ್ರಾರಂಭ ಆಗಿಲ್ಲ ಅದಕ್ಕೆಲ್ಲ ಕಾಂಗ್ರೆಸ್ ಎಮ್ ಎಲ್ ಎಗಳೆಲ್ಲ ಭಾಳ ಕೋಪ ರೋಷದಲ್ಲಿದ್ದಾರೆ ಕೆಲವರೆಲ್ಲ ಪತ್ರಿಕೆಯಲ್ಲಿ ಹೋಗಿ ಅದರ ರಾಜೀನಾಮೆ ಕೊಡ್ತೀನಿ ಅಂತ ಎಲ್ಲ ಪತ್ರಿಕು ಬಂದವರು ಇಪ್ಪತ್ತು ಜನ ಎಮ್ ಎಲ್ ಎಗಳು ಹಾಂ ಪತ್ರ ಕೊಟ್ಟವ್ರೆ ನಿಗಾಮ ಮಂಡಳಿರು ಯಾವನು ಬೇಕು ಅಂತ ನಿಮ್ಮ ಈ ಏರಿಯಾದವರು ಯಾರೋ ಒಬ್ಬ ಸಿಬ್ಬಾರೆಡ್ಡಿ ಎಮ್ ಎಲ್ ಎ ಯಾವ ಚಿತ್ತೋಗಿರೋ ನಿಗಮ ಮಂಡಳಿನೆಲ್ಲ ನಾನು ನೋಡೋದೇ ಇಲ್ಲ ತಿರುಗಿ ನೋಡಲ್ಲ ನಾನು ಏನಿದ್ರು ಈ ಈಗ ಚಿತ್ತೋಗಿರೋದೆಲ್ಲ ನಾನು ನೋಡೋಲ್ಲ ಬಿಸ್ ಹಾಕಿದ್ದೀನಿ ಅಂತ ಹೇಳಿ ಬರ್ತಾವ್ರೆ ಈ ತರ ಎಲ್ಲ ನಡೀತಾ ಇದೆ ಬಹಳ ಜನ ಬೇಸರ ಇದೆ ಯಾವಾಗ ಬೆಂಕಿ ಇಟ್ಕೊಂಡು ನೋಡೋಣ ಈಗ ಆಂಜನೇಯನ ಬಾಲಕ್ ಬೆಂಕಿ ಹಚ್ಚಿದಾರಲ್ಲ ಆಂಜನೇಯನ ಬಾಲಕ್ ಬೆಂಕಿ ಹೆಚ್ಚಿ ಏನಾಯ್ತದ ರಾವಣನ್ ಕತೆ ಇವ್ರೀಗ ಮಂಡ್ಯದಲ್ಲಿ ಆಂಜನೇಯನ ಬಾಲಕ್ಕೆ ಬೆಂಕಿ ಹಚ್ಚಿದ್ದಾರೆ ಆಂಜನೇಯ ಏನ್ ಮಾಡ್ತಾನೋ ನೋಡೋಣ ಈ ಸರ್ಕಾರ ಡಿ ಮಾಡುವಾಗ ಹದಿನೈದು ಜನ ಕಾಂಗ್ರೆಸ್ ಎಮ್ ಎಲ್ ಎಗಳು ನಮ್ಮ ಪಾರ್ಟಿಗೆ ಬಂದಿದ್ರು ಅವಾಗೆಲ್ಲ ಏನ್ ಮಾಡ್ತಾ ಇದ್ರು ಕಾಂಗ್ರೆಸ್ ಅವ್ರು ಏನ್ ಮಾಡ್ತಾ ಇದ್ರಿ ಹದಿನೈದು ಜನ ಕರ್ಕೊಂಡ್ ಬಂದಾರಲ್ಲ ಅವಾಗೇ ಕಾಪಾಡ್ಕೊಳ್ಳೋಕಾಗಿಲ್ಲ ಅಂದ್ರೆ ಇವಾಗ ಎರಡು ಮಾಡಿದೆ ಆ ಸರ್ವೆಯಲ್ಲಿ ಯಾರು ಸೂಕ್ತ ಅಂತ ಅನ್ಸುತ್ತ ಅದನ್ನ ತೀರ್ಮಾನ ಮಾಡ್ತಾರೆ ನಮ್ಮ ಜೊತೆ ಚರ್ಚೆ ಮಾಡ್ತಾರೆ ಆದಷ್ಟು ಶೀಘ್ರವಾಗಿ ಅನೌನ್ಸ್ ಮಾಡ್ತಾರೆ ಯಾರೇ ಆದರೂ ಇಲ್ಲಿ ಮೂವತ್ತು ಜೆ ಪಿನೇ ಗೆಲ್ಲೋದು ಆ ಥರದ್ದು ವಾತಾವರಣ ಇದೆ ಕಳೆದ ಬಾರಿ ನಾವು ಇಪ್ಪತ್ತ ಐದು ಗೆದ್ದಿದ್ದೀವಿ ಸರಿ ಇಪ್ಪತ್ತೆಂಟು ನಮ್ಮ ಟಾರ್ಗೆಟ್ ನಿನ್ನೆ ಸಿದ್ದರಾಮಯ್ಯವ್ರ ವರದಿ ಅದು ಕಾಂತರಾಜ್ ವರದಿ ಆದರೆ ಮಾಡೋಣ ಕಾಂತರಾಜ್ ವರ್ಜಿಗೆ ಸೈನ್ ಇಲ್ಲ ಐತಿ ಕಾಂತರಾಜ್ ವರ್ಜಿ ಸೈನ್ ಇಲ್ಲ ಮತ್ತೆ ಮೂಲ ಪ್ರತಿ ಕಳೆದ ಊಟೈತೆ ಮತ್ತೆ ಈಗಾಗ ಲಿಂಗಾಯತರು ಒಕ್ಕಲಿಗರು ಎಲ್ಲ ತಿರುಗಿ ಬಿದ್ದಿದ್ದಾರೆ ಮಾಡಬಾರ್ದು ಇದು ಬೋಗಸು ಹೇಳ್ತಾರೆ ಇನ್ನೂ ವರದಿನೇ ಆಚೆ ಬಂದಿಲ್ಲ ವರದಿ ಲೀಕ್ ಆಗಿದ್ರೆ ಅದಕ್ಕೆ ಡಿ ಕೆ ಶುಮಾರ್ ಸೈನ್ ಹಾಕಿದಾರಲ್ಲ ಸುಧಾಕರ್ ಅವರು ಸೈನ್ ಹಾಕಿದ್ದಾರೆ ಮಿನಿಸ್ಟ್ರು ಈ ವರದಿ ಸರಿ ಇಲ್ಲ ಅಂತ ಅವ್ರ ಪಾರ್ಟಿಯರೇ ಸೈನ್ ಹಾಕಿರೋ ಇದು ಸಿದ್ದರಾಮಯ್ಯ ಅಂತ ದೇಶಕ್ಕೆ ಗೊತ್ತು ಜನಕ್ಕೆ ಗೊತ್ತು ಅದರಿಂದ ಇದು ಅವೈಜ್ಞಾನಿಕ ಇದು ಮಾಡಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ ಅಭಿಪ್ರಾಯವಾಗಿ ಮಾಡಲಿ ನಿಜ ಸ್ಥಿತಿ ಏನಿದೆ ಅದರ ಪ್ರಕಾರ ಮಾಡಲಿ ನಾವ್ಯಾರೋ ಅದಕ್ಕೆ ವಿರೋಧ ಇಲ್ಲ ಅದಕ್ಕೇನು ನಾವು ವಿರೋಧ ಇಲ್ಲ